ಮನೆಯಲ್ಲಿ ಗಣೇಶನ ಪೂಜೆ ಮಾಡಿ ನಾನು ಸೆಕ್ಯುಲರ್ ಅಂತ ಘೋಷಿಸಿಕೊಂಡಂತ ಸಲ್ಮಾನ್ ಖಾನ್ನಿಂದ ಹಿಡಿದು ಯಾರೂ ಕೂಡ ಖಾನ್ಗಳು ಒಂದೇ ಒಂದು ಮಾತನ್ನ ಆಡಿಲ್ಲ. ಆ ಒಗ್ಗಟ್ಟಾಗಬೇಕು ಅನ್ನೋದರ ಅರ್ಥ ಇನ್ನೊಂದು ಮತಧರ್ಮದ ವಿರುದ್ಧ ಕತ್ತಿ ಜಳಪಿಸ್ಲಿಕ್ಕೆ ಅಂತಲ್ಲ, ರಕ್ತಪಾತ ಮಾಡಲಿಕ್ಕೆ ಅಂತಲ್ಲ, ರುಂಡ ಚೆಂಡಾಡ್ಲಿಕ್ಕೆ ಅಂತಲ್ಲ, ನಮ್ಮನ್ನ ನಾವು ಉಳಿಸ್ಕೊಳ್ಳಿ. ಇಂಥ ಕೆಲಸಗಳನ್ನು ನಾವು ಇನ್ನೂ ಮಾಡದೇ ಇದ್ದರೆ ಈ ಬಾಂಗ್ಲಾದ ಘಟನೆ ಭಾರತದಲ್ಲಿ ನಡೀಲಿಕ್ಕೆ ಹೆಚ್ಚು ದೂರ ಇಲ್ಲ ಅಂತ ಅನಿಸ್ತಾ ಇದೆ. ಇಲ್ಲಿ ನೀವು ನಮ್ಮ ಧರ್ಮ ಹೀಗೇಳುತ್ತೆ, ನಮ್ಮ ಮತ ಹೀಗೇಳುತ್ತೆ, ನಮ್ಮ ಕುರಾನ್ ಹೀಗೇಳುತ್ತೆ, ನಮ್ಮ ಬೈಬಲ್ ಹೀಗೇಳುತ್ತೆ, ಆದ್ರಿಂದ ನಾವು ಸಂವಿಧಾನ ಒಪ್ಪುವುದಿಲ್ಲ, ನಾವು ಸುಪ್ರೀಂ ಕೋರ್ಟ್ ಒಪ್ಪುವುದಿಲ್ಲ, ಪ್ರಜಾಪ್ರಭುತ್ವ ಬೇಡ, ನಾವು ನಮ್ಮ ಧರ್ಮದ ನೆಲೆಯಲ್ಲಿ ಬದುಕ್ತೇವೆ ಅಂತಂದ್ರೆ ನೋ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಈ ಬಾಂಗ್ಲಾದ ಭುಗಿಲೆದ್ದ ಜನಾಂಗೀಯ ಹಿಂಸೆ ಅಥವಾ ಅದರ ಹಿಂದಿರುವ ಅಂತಾರಾಷ್ಟ್ರೀಯ ಮಟ್ಟದ ಷಡ್ಯಂತ್ರ, ಭಾರತವನ್ನು ಕಟ್ಟಿ ಹಾಕಬೇಕು ಅನ್ನುವಂಥ ಡೀಪ್ ಸ್ಟೇಟಿನ ಒಂದು ನಿರಂತರವಾದ ಪ್ರಯತ್ನದ ಫಲ. ಈ ರೀತಿಯಲ್ಲಿ ಅದನ್ನು ವ್ಯಾಖ್ಯಾನಿಸ್ತಾ ವ್ಯಾಖ್ಯಾನಿಸ್ತಾ ನಾವು ವಿಡಿಯೋ ಮಾಡ್ತಾ ಇದ್ದೇವೆ, ತಾವೆಲ್ಲರೂ ನೋಡ್ತಾ ಇದ್ದೀರಿ. ಆದರೆ ಅದು ಒಂದು ಅಂತಾರಾಷ್ಟ್ರೀಯ ಮಟ್ಟದ ಒಂದು ಡಿಪ್ಲೊಮೆಸಿಯ ಭಾಗವಾಗಿ ನಮಗೆ ಕಂಡ್ರೆ, ಕೊನೆಗೂ ಭಾರತ ಧರ್ಮದ ಅಥವಾ ಮತದ ಆಧಾರದಲ್ಲಿ ಪಾಕಿಸ್ತಾನವನ್ನ ಮುಸ್ಲಿಮರಿಗೆ ಅಂತ ನಾವು ಬಿಟ್ಕೊಟ್ಟೆವು. ಪಾಕಿಸ್ತಾನ ಮತ್ತು ಬಾಂಗ್ಲಾದ ಮಧ್ಯೆಯ ಹೊಯ್ದಾಟದಲ್ಲಿ 1971ರಲ್ಲಿ ಇಂದಿರಾ ಗಾಂಧಿಯವರ ನೇತೃತ್ವದಲ್ಲಿ ಯುದ್ಧ ನಡೆದು ಬಾಂಗ್ಲಾ ಹುಟ್ಕೊಂಡಿತ್ತು. ಈ ಬಾಂಗ್ಲಾ ಮತ್ತು ಪಾಕಿಸ್ತಾನ ಎರಡು ಮತದ ಆಧಾರದಲ್ಲಿ ವಿಭಜಿಸಲ್ಪಟ್ಟಂಥದ್ದು. ಪಾಪ್ಯುಲೇಷನ್ ಎಕ್ಸ್ಚೇಂಜ್ ಆಗಲೇಬೇಕು, ಇಲ್ಲದೇ ಇದ್ದರೆ ಇದು ಇತಿಹಾಸದ ಉದ್ದಕ್ಕೂ ಭಾರತ ಒಂದು ಮತಧರ್ಮದ ಬೆಂಕಿಯಲ್ಲಿ ಬೇಯಬೇಕಾಗತ್ತೆ. ಯಾಕೆಂತಂದ್ರೆ ಕುರಾನ್ ಆಧಾರಿತ ಮತ್ತು ಪ್ರವಾದಿ ಮೊಹಮ್ಮದರ ಆದೇಶದ ಆಧಾರಿತವಾಗಿಯೇ ಬದುಕುವಂಥ ಒಂದು ಜನಾಂಗ, ಅದು ಬಹುತ್ವದಲ್ಲಿ ಏಕತ್ವವೋ ಸರ್ವೇ ಜನ ಸುಖಿನೋ ಭವಂತು ಅನ್ನುವಂಥ ಘೋಷವಾಕ್ಯದಲ್ಲಿಯೋ ಬದುಕುವ ಸಾಧ್ಯತೆಯನ್ನ ವೈಜ್ಞಾನಿಕವಾಗಿ ಸಾಧ್ಯ ಇಲ್ಲ ಅನ್ನೋದನ್ನ ಥಾಟ್ಸ್ ಆಫ್ ಪಾಕಿಸ್ತಾನದಲ್ಲಿ ಅಂಬೇಡ್ಕರ್ ಅವರು ಬಹಳ ಅದ್ಭುತವಾಗಿ ಜಗತ್ತಿನ ಎಲ್ಲ ಸಿವಿಲೈಸೇಷನ್ನನ್ನು ಇತ್ಯಾದಿಯನ್ನು ಅಧ್ಯಯನ ಮಾಡಿ ಅವರು ಅಲ್ಲಿ ದಾಖಲಿಸಿದರು. ಸರ್ದಾರ್ ವಲ್ಲಭಾಯ್ ಪಟೇಲ್ ಮತ್ತು ಅಂಬೇಡ್ಕರ್ ಬಹಳ ಬಹಳ ಗಟ್ಟಿಯಾಗಿ ಭಾರತವನ್ನು ಒಡೆಬಾರದಿತ್ತು, ಭಾರತವನ್ನು ಒಡೆಯಲಾಗಿದೆ. ಆದರೆ ಒಡೆದ ಮೇಲೆ ಅವರು ಅಲ್ಲಿ ನಾವು ಇಲ್ಲಿ ಅನ್ನುವಂಥದ್ದು ಹೆಚ್ಚು ಸೂಕ್ತ ಅನ್ನುವಂಥ ವಾದವನ್ನು ಮಂಡಿಸಿದರು. ಆದರೆ ಪ್ರಥಮ ಪ್ರಧಾನಿ ಅದನ್ನು ಒಪ್ಪಲಿಲ್ಲ, ಆ ಕಲ್ಚರ್ ಒಪ್ಪಲಿಲ್ಲ. ಇಲ್ಲಿ ಅದ ಭಾರತವನ್ನು ಸೆಕ್ಯುಲರ್ ಕಂಟ್ರಿಯನ್ನು ಮಾಡುವ ಉಮೇದು ಮತ್ತು ಹುಚ್ಚಿನಲ್ಲಿ ಈ ದೇಶ ನಿರಂತರವಾದಂಥ ಒಂದು ದಳ್ಳುರಿಯನ್ನು ತನ್ನ ಒಡಲಲ್ಲೇ ಇಟ್ಕೊಂಡು ಬದುಕಬೇಕಾಗಿದೆ. ಅದೊಂದು ಚಾರಿತ್ರಿಕ ದುರಂತ. ಇದು ದೇಶದ ಒಳಗಿನ ಕಥೆಯಾದರೆ, ಇನ್ನು ದೇಶದ ಹೊರಗೆ ಪಾಕಿಸ್ತಾನದಲ್ಲಿ ಇದ್ದಂಥ ಹಿಂದೂಗಳ ಶೇಕಡವಾರು ಎಷ್ಟಿತ್ತು? 30ಕ್ಕೂ ಹೆಚ್ಚು. ಈಗ ಅಲ್ಲಿಯ ಹಿಂದೂಗಳ ಸಂಖ್ಯೆ 2% ಇಳಿದಿದೆ. 440ಕ್ಕೂ ಹೆಚ್ಚು ದೇವಸ್ಥಾನ ಇದ್ದದ್ದು ಈಗ ಕೇವಲ ಕೇವಲ 20 ದೇವಸ್ಥಾನಕ್ಕೆ ಬಂದು ಮುಟ್ಟಿದೆ. ಮತಾಂತರ ಮತ್ತು ವಿಧ್ವಂಸಕತೆ ಎಷ್ಟರ ಮಟ್ಟಿಗೆ ನಡೆದಿರಬಹುದು ಅಂತ ನೀವು ಗಮನಿಸಿದರೆ ನಿಮಗೆ ಆಶ್ಚರ್ಯ ಆಗತ್ತೆ. ಭಾರತದಿಂದ ಪಾಕಿಸ್ತಾನವನ್ನು ಒಡೆದು ಕೊಡುವಾಗ ಭಾರತದಲ್ಲಿದ್ದಂಥ ಮಸೀದಿಯ ಸಂಖ್ಯೆ 80, ಈಗ ಅದು 6 ಲಕ್ಷ ಆಗಿದೆ. ಯಾವುದು ಹೆಚ್ಚು ಸೆಕ್ಯುಲರು, ಯಾವುದು ಹೆಚ್ಚು ಸಹಿಷ್ಣುತೆಯ ಉಳ್ಳಂಥ ದೇಶ, ಯಾವುದು ಹೆಚ್ಚು ಪರರ ಸುಖವನ್ನು ಪರರ ದುಃಖವನ್ನು ಸರ್ವೇ ಜನ ಸುಖಿನೋ ಭವಂತು ಅನ್ನುವ ನೆಲೆಯಲ್ಲಿ ಎಲ್ಲರೂ ಸುಭಿಕ್ಷವಾಗಿರಬೇಕು, ಸುಖವಾಗಿರಬೇಕು, ಸಂತೋಷವಾಗಿರಬೇಕು ಅನ್ನುವಂಥ ಧ್ಯೇಯವಾಕ್ಯದಲ್ಲಿ ಬದುಕಿದ ಭಾರತ ಇಲ್ಲಿಯ ಅಲ್ಪಸಂಖ್ಯಾತರನ್ನು ಹೇಗೆ ನೋಡ್ಕೊಳ್ತಾ ಇದೆ, ಭಾರತದ ಆಚೆಯ ಪಾಕಿಸ್ತಾನದಲ್ಲಿ ಅಲ್ಪಸಂಖ್ಯಾತರನ್ನ ಪಾಕಿಸ್ತಾನ ಯಾವ ರೀತಿಯಲ್ಲಿ ನೋಡ್ಕೊಳ್ತಾ ಇದೆ. ಈಗ ಬಾಂಗ್ಲಾಕ್ಕೆ ಬಂದರೆ ಬಾಂಗ್ಲಾದಲ್ಲಿ ಹಿಂದೂಗಳ ಅಲ್ಪಸಂಖ್ಯಾತ ಹಿಂದೂಗಳ ಶೇಕಡ 30ರಷ್ಟಿದ್ರು ಬಾಂಗ್ಲಾ 71ರಲ್ಲಿ ಉದ್ಭವ ಆದಾಗ. ಈಗ ಆ ಸಂಖ್ಯೆ, ಆ ಶೇಕಡ ವಾರು 8% ಇಳಿದಿದೆ, 22% ಕುಸಿದಿದೆ. ಇದು ಒಂದು ಅಂಕಿ ಸಂಖ್ಯೆ. ಇನ್ನು ಶೇಖ್ ಹಸೀನಾ ಅವರ ಪದಚ್ಯುತಿ ಮತ್ತು ಆಗ ನಡೆದಂಥ ದಂಗೆ, ಗಲಭೆ, ಬೆಂಕಿ, ದೊಂಬಿ, ಅಲ್ಲಿ ಹಿಂದೂಗಳ ಮಾರಣ ಹೋಮ ಯಾವ ರೀತಿ ನಡೆದಿತ್ತು ಅನ್ನೋದನ್ನ ನಾವು ಗಮನಿಸಿದ್ದೇವೆ. ಈಗ ದೀಪು ಚಂದ್ರ ದಾಸ್, ಆ ಹುಡುಗ ಇಡೀ ತನ್ನ ವೃದ್ಧ ತಂದೆ ತಾಯಿಯನ್ನ ಸಾಕುವುದಕ್ಕಾಗಿ, ಬಾಂಗ್ಲಾ ಪ್ರಜೆಯವನು, ಭಾರತದ ಪ್ರಜೆ ಅಲ್ಲ, ಬಾಂಗ್ಲಾ ಪ್ರಜೆ, ಬಾಂಗ್ಲಾದಲ್ಲೇ ಹುಟ್ಟಿ ಬೆಳೆದಂಥ ಹುಡುಗ, ಗಾರ್ಮೆಂಟ್ನಲ್ಲಿ ಕೆಲಸ ಮಾಡ್ತಾ ಇದ್ದವನು. ಈ ಮೊನ್ನೆ ಏನು ಇಸ್ಲಾಮಿಕ್ ಮೂಲಭೂತವಾದಿಗಳು ಇಡೀ ಬಾಂಗ್ಲಾದಲ್ಲಿ ತಾಮುಂದು ತಾಮುಂದು ಅಂತ ಗಲಭೆಯನ್ನ ಮಾಡದಂತ ಸಂದರ್ಭದಲ್ಲಿ, ಬೆಂಕಿ ಹಾಕಿ ಇಡೀ ಸಮಾಜವನ್ನ ಉತ್ಪಾತಕ್ಕೆ ತಳ್ಳಿದಂತ ಸಂದರ್ಭದಲ್ಲಿ ಶರೀಫ್ ಒಮಾನ್ ಅಹಾದಿ ಅವನನ್ನ ಅಪರಿಚಿತ ಗನ್ನದಾರಿಗಳು ಗುಂಡಿಟ್ಟು ಕೊಂದಂತ ಈ ಘಟನೆಗೆ ಸಂಬಂಧಿಸಿ ಇಡೀ ಭಾರತ ಒಂದು ರೀತಿಯಲ್ಲಿ ತಲ್ಲಣಿಸುವಂತೆ, ನೋವನ್ನ ಕಾರುವಂತೆ, ನಮ್ಮ ಕಾಣ್ತಾ ಕಾಣ್ತಾ ನಮ್ಮ ಕಣ್ಣೆದುರನೆ ನಮ್ಮ ಹಿಂದೂಗಳು ಬೀದಿ ಬೀದಿಯಲ್ಲಿ ಬೆಂಕಿ ಹಾಕಿ ಅಲ್ಲಿ ಸಾಯಿಸ್ತಾ ಇರುವಂಥ ಆ ದೃಶ್ಯವನ್ನ ನೋಡುವಂಥ ಒಂದು ದೌರ್ಭಾಗ್ಯ ಈ ಒಂದು 4-5 ದಿನದಲ್ಲಿ ನಮ್ಮ ಪಾಲಿಗೆ ಬಂದು ನಿಂತಿದೆ. ದೀಪು ಚಂದ್ರದಾಸ್ ಅವನನ್ನ ಹಿಂದೂ ಅನ್ನುವ ಕಾರಣಕ್ಕಾಗಿ, ಅವನು ಯಾವುದೇ ಸಂಘಟನೆಯಲ್ಲಿಲ್ಲ ಅಥವಾ ಯಾವುದೇ ಮೆರವಣಿಗೆಯಲ್ಲಿಲ್ಲ. ಅವನು ಹೇಳ್ತಾ ಇದ್ದದ್ದು, ಅವರ ತಂದೆ ತಾಯಿ ಕೂಗಿಕೊಂಡು ಕೂಗಿಕೊಂಡು ಹೇಳ್ತಾ ಇರುವಂಥ ದೃಶ್ಯ ಕರುಳು ಕತ್ತರಿಸ್ತದೆ. ದೇವರೊಬ್ಬನೇ ನಾಮ ಹಲವು ಅಂತ ಹೇಳುವಂಥ ಧ್ಯೇಯವಾಕ್ಯವನ್ನು ಇಟ್ಕೊಂಡು ಬದುಕಿದಂಥ ಹುಡುಗ ಈ ದೀಪು. ಕೊನೆಗೂ ಅವನ ಅವಸಾನ ಏನಾಯಿತು ಅಂತಂದರೆ, ಹಿಂದೂ ಅನ್ನುವ ಕಾರಣಕ್ಕಾಗಿ ಅವನನ್ನು ಮಾರಣಾಂತಿಕವಾಗಿ ಹೊಡೆದು, ಕೊಚ್ಚಿ ಕೊಂದು, ಬೀದಿಗೆ ಎಳೆತಂದು, ಮರಕ್ಕೆ ತೂಗು ಹಾಕಿ, ಅಮಾನುಷವಾಗಿ ಬೆಂಕಿ ಹಾಕಿ ಸಜೀವ ದಹನ ಮಾಡಲಾಯಿತು. ಇಂಥ ಘಟನೆಗಳು ಬಾಂಗ್ಲಾದ ಬೀದಿ ಬೀದಿಗಳಲ್ಲಿ ನಡೀತಾ ಇದೆ. ಈ ಮತ ಅನ್ನುವಂಥ, ಧರ್ಮ ಅನ್ನುವಂಥ ಆಫೀಮು ಆತ್ಯಂತಿಕ ಸ್ಥಿತಿಗೆ ಹೋದಾಗ ಯಾವ ರೀತಿಯ ಕ್ರೌರ್ಯ ಮೇರೆ ಮೀರಿ ನರ್ತಿಸ್ತದೆ ಅನ್ನೋದಕ್ಕೆ ಬಾಂಗ್ಲಾ ಮತ್ತು ಪಾಕಿಸ್ತಾನ ಬಹಳ ಉಜ್ವಲವಾದಂಥ ವರ್ತಮಾನದ ಉದಾಹರಣೆ. ಇಷ್ಟಾಗಿಯೂ ಬಾಲಿವುಡ್ಡಿನ ಸ್ಟಾರ್ಗಳ ಕಥೆಯೆಲ್ಲ ಕೇಳಬೇಕು ನೀವು. ಅಂಟಾಲರೆನ್ಸ್, ಅಹಿಷ್ಣುತೆ ಭಾರತದಲ್ಲಿ. ಈ ಬಡ್ಡಿ ಮಕ್ಕಳಿಗೆ ನಮ್ಮ ದುಡ್ಡು ಬೇಕು, ನಮ್ಮ ದೇಶ ಬೇಕು, ನಮ್ಮ ನೆಲ ಬೇಕು, ಆದರೆ ಬದುಕುವುದಕ್ಕೆ ಎಲ್ಲವೂ ನಮ್ಮ ದೇಶದಲ್ಲಿ ಬೇಕು. ಅದೇ ಮತ ಅಂತ ಬಂದಾಗ, ಧರ್ಮ ಅಂತ ಬಂದಾಗ ಅವರ ವರ್ತನೆ ಯಾವ ರೀತಿ ಇರ್ತದೆ ಅಂತಂದ್ರೆ, ಚಿತ್ರದಿಂದ ಹಿಡಿದು, ಪಾತ್ರದಿಂದ ಹಿಡಿದು, ಬದುಕಿನಿಂದ ಹಿಡಿದು ಪ್ರತಿ ಒಂದರಲ್ಲಿ ದೇಶವನ್ನ ದ್ವೇಷಿಸ್ತಾರೆ, ದೇಶವನ್ನ ವಿರೋಧಿಸ್ತಾರೆ, ಪಾಕಿಸ್ತಾನ ಮತ್ತು ಬಾಂಗ್ಲಾವನ್ನ ಬೆಂಬಲಿಸ್ತಾರೆ, ದಾವೂದ್ ಇಬ್ರಾಹಿಂನ ಚೇಲಗಳ ತರ ವರ್ತಿಸ್ತಾರೆ. ಈಗ ಬದಲಾದ ಪರಿಸ್ಥಿತಿಯಲ್ಲಿ ದುರಂದರ್ ಅಂತ ಸಿನಿಮಾ, ತಾಷ್ಕೆಂಟ್ ಫೈಲ್ ಅಂತ ಸಿನಿಮಾ, ಕಾಶ್ಮೀರಿ ಫೈಲ್ಸ್ ಅಂತ ಸಿನಿಮಾ, ಇಂಥ ಸಿನಿಮಾಗಳು ಹೊಸ ತಲೆಮಾರಿನಲ್ಲಿ ಬಂದಾಗ ಅವರಿಗೆ ಅದನ್ನು ಸಹಿಸುವುದು ಬಿಡಿ, ಅದನ್ನು ಗ್ರಹಿಸುವ ತಾಕತ್ತನ್ನು ಹೊಂದಲಾರರು. ಅಂಥ ವಿಲ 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 ಅಂತ ಒದ್ದಾಡ್ತಾರೆ. ಈ ಖಾನ್ಗಳು, ಬಾದಶಾಹಗಳು, ಇಡೀ ಬಾಲಿವುಡ್ಡನ್ನು ಆಳುವಂಥವರು ಇವತ್ತು ಮಾಡ್ತಾ ಇರುವ ಕೆಲಸ ಏನು? ಭಾರತದಲ್ಲಿ ಅಹಿಷ್ಣುತೆ ಇತ್ಯಾದಿ ಇತ್ಯಾದಿ ಅಂತ ಪ್ರಚಾರಕ್ಕೋ ಅಥವಾ ಇಡೀಯದಾದಂಥ ದಾವೂದ್ ಇಬ್ರಾಹಿಂ ಅಥವಾ ಇಂಥವರ ಇನ್ವೆಸ್ಟರ್ಸ್ ಅನ್ನು ಖುಷಿ ಪಡಿಸ್ಲಿಕ್ಕೋ ಗೊತ್ತಿಲ್ಲ. ಆ ರೀತಿ ಬಂದಾಗ ಅಲ್ಲಿ ಆಸ್ ಎ ಮುಸ್ಲಿಂ ಆಗಿ ಮಾತಾಡ್ತಾರೆ. ಅದೇ ತಮ್ಮ ವೈಯಕ್ತಿಕ ಜೀವನ ಅಂತ ಬಂದಾಗ, ಅವರಿಗೆ ಮದುವೆ ಅಂತ ಬಂದಾಗ ಎಲ್ಲ ಹಿಂದೂ ಹುಡುಗಿಯರೇ ಆಗ್ಬೇಕು. ಹಿಂದೂ ಹುಡುಗಿಯರನ್ನ ಮದುವೆ ಆಗ್ತಾರೆ. ಅಲ್ಲಿ ಈ ದೇಶದವನ್ನ ಲೂಟಿಗೈದಂತ, ನಮ್ಮ ಸಾಂಸ್ಕೃತಿಕ ಆರಾಧನಾ ಸಂಸ್ಕೃತಿಗೆ ಕೊಳ್ಳಿ ಇಟ್ಟಂತ ತೈಮೂರ್ನಂಥ, ಗಜನಿ ಅಂತ, ಅಂತ ಹೆಸರಿಟ್ಟುಕೊಂಡು ಮಕ್ಕಳನ್ನು ಹುಟ್ಟಿಸ್ತಾರೆ. ಹಿಂದೂ ತಾಯಿ ಹುಟ್ಟಿದ ಮಕ್ಕಳು ಈ ದೇಶದಕ್ಕೆ, ಈ ಸಂಸ್ಕೃತಿಗೆ, ಈ ಸನಾತನ ಧರ್ಮಕ್ಕೆ, ನಮ್ಮ ಜ್ಞಾನದ ನೆಲೆಗಳಿಗೆ ಬೆಂಕಿ ಹಚ್ಚಿದಂಥ ದೇಶದ್ರೋಹಿಗಳ ಹೆಸರನ್ನು ಇಡ್ತಾರೆ. ಇಂಥ ಒಂದು ವಿಷಮ ವಾತಾವರಣದಲ್ಲಿ ನಾವು ಬಾಂಗ್ಲಾದಲ್ಲಿ ನಡೀತಾ ಇರುವಂಥ ಹಿಂದೂಗಳ ನರಮೇಧಕ್ಕೆ ಈಗಾಗಲೇ ಮೋದಿ ಟೀಮ್ ಅತ್ಯಂತ ಕರಾರುವಕ್ಕಾದಂಥ ಪ್ರತೀಕಾರಕ್ಕಾಗಿ, ಪ್ರತ್ಯುತ್ತರಕ್ಕಾಗಿ ಕ್ಷಣಗಣನೆ ನಡೆಸ್ತಾ ಇದ್ದಾರೆ. ಎಲ್ಲ ಟೀಮು ರೆಡಿಯಾಗಿದೆ. ಬಹುಶಃ ಯುದ್ಧ ಯಾವ ಹೊತ್ತಿನಲ್ಲೂ ಆರಂಭ ಆಗ್ಬೋದು. ಭಾರತ ಇವತ್ತು ಷಂಡತನದಿಂದ ಕೂತಿಲ್ಲ, ಅಸಹಾಯಕತನದಿಂದ ಕೂತಿಲ್ಲ. ಅಂತಾರಾಷ್ಟ್ರೀಯ ಮಟ್ಟದ ವಿದ್ಯಮಾನಗಳ ಅವಲೋಕನ ಮಾಡಿ ಯಾವ ರೀತಿಯಲ್ಲಿ ಹೊಡೆಬೇಕು, ಹೊಡೆದ್ರ ಪೆಟ್ಟು ಹೇಗಿರಬೇಕು ಅನ್ನುವಂಥ ತೂಕ ಮಾಡಿ ಹೆಜ್ಜೆ ಇಡ್ತಾ ಇದೆ. ಆದರೆ ನಾವು ಇವತ್ತು ಒಂದನ್ನು ಗಮನಿಸಬೇಕು. ಎಲ್ಲೇ ಭಾರತದಲ್ಲಿ ಅಥವಾ ಭಾರತದ ಹೊರಗಡೆ ಇಸ್ರೇಲ್ ಗಾಜಾ ಪಟ್ಟಿಯಲ್ಲಿ ಅಲ್ಲಿ ಅವರ ಆಂತರಿಕ ಸಮಸ್ಯೆಗಾಗಿ ಅವರು ಹೊಡೆದಾಡ್ಕೊಂಡ್ರು ಕೂಡ ಇಲ್ಲಿ ಸಂಸತ್ ಭವನಕ್ಕೆ ಅಲ್ಲಿ ಆ ಭಯೋತ್ಪಾದಕರ ಹೆಸರನ್ನ ಇಟ್ಟುಕೊಂಡು ಅವರ ಬ್ಯಾಗನ್ನು ಹಿಡ್ಕೊಂಡು ಬರುವಂತ ನಾಯಕರನ್ನ ನಾವು ಕಾಣ್ತೇವೆ. ಅಲ್ಲಿಯ ಭಯೋತ್ಪಾದಕರಿಗಾಗಿ ಇಲ್ಲಿ ಪ್ರತಿಭಟನೆ ಮಾಡುವವರನ್ನ ಕಾಣ್ತೇವೆ. ಪಾಕಿಸ್ತಾನದ ಮುನೀರೋ ಅಥವಾ ಅಲ್ಲಿಯ ಪ್ರಧಾನಿಯೋ ಮಾತಾಡಿದರೆ ಅದನ್ನ 100% ಬೆಂಬಲಿಸಿ ಅದು ಸತ್ಯ, ಆದರೆ ಭಾರತದ ಪ್ರಧಾನಿ ಮತ್ತು ಭಾರತದ ಸೈನ್ಯದ ವಕ್ತಾರರು ಮಾತಾಡಿದ್ದು ಸುಳ್ಳು ಅಂತ ಹೇಳಿ ನಮ್ಮ ದೇಶದಲ್ಲೇ ನಾವು ಒದರ್ತೇವೆ ಮತ್ತು ನಮ್ಮ ದೇಶವನ್ನೇ ನಾವು ಕಾಲಡಿಗೆ ಹಾಕಿ ತುಳಿತೇವೆ. ಎಲ್ಲಾದರೂ ಒಂದು ಅಲ್ಪಸಂಖ್ಯಾತರ ಮೇಲೆ ಒಂದು ಏನಾದರೂ ಒಂದು ಸಣ್ಣ, ಅದು ನ್ಯಾಯಬದ್ಧವಾಗಿ, ಸಮಾಜ ವಿರೋಧಿಯಾಗಿ, ಧರ್ಮ ವಿರೋಧಿಯಾಗಿ ಕಾಲ ಕೆರೆದು ಬಂದಂತ ಭಯೋತ್ಪಾದಕರು ಇವರೆಲ್ಲರಿಗೂ ಎಲ್ಲೋ ಒಂದು ಕಡೆ ಒಂದು ಸಣ್ಣ ಈ ದೇಶದಿಂದ ಹರ್ಟ್ ಆದರೆ ಅವರ ಪರವಾಗಿ ನಾವು ವಕೀಲಿಕೆಯಿಂದ ಹಿಡಿದು ವಕಾಲತ್ನಿಂದ ಹಿಡಿದು ಎಲ್ಲವನ್ನೂ ಮಾಡ್ತೇವೆ. ದೌರ್ಭಾಗ್ಯ ಅಂತಂದ್ರೆ ನಮ್ಮದೇ ಬಂಗಾಲದಲ್ಲಿ ಹಿಂದೂಗಳ ಮಾರಣ ಹೋಮ ನಡೀತು ಇತ್ತೀಚೆಗೆ. ಈ ಯಾವುದೂ ಸೆಕ್ಯುಲರಿಸ್ಟ್ಗಳು, ಬುದ್ಧಿಜೀವಿಗಳು, ಎಡಚರು, ಇಂಡಿ ಕೂಟ ದೇವರಾಣೆಗೂ ಪ್ರತಿಕ್ರಿಯಿಸಿಲ್ಲ. ಮೋಫ್ಲಾ ದಂಗೆ ಆದಾಗ ಹಿಂದೂಗಳ ಮಾರಣ ಹೋಮ, ನಮ್ಮ ಹೆಣ್ಮಕ್ಕಳ ಅತ್ಯಾಚಾರ, ಇಡೀ ಐತಿಹಾಸಿಕವಾಗಿ ನಡೆದಂತ ಘಟನೆಗೆ ಗಾಂಧೀಜಿ ಯಾವ ರೀತಿ ಪ್ರತಿಕ್ರಿಯಿಸಿದ್ರೋ ಅದೇ ಹೆಸರಿನ ಮುಂದುವರಿದ ಭಾಗ ಇವತ್ತಿಗೂ ಅದೇ ರೀತಿಯ ಪ್ರತಿಕ್ರಿಯೆಯನ್ನ ಮಾಡ್ತಾ ಇದೆ. ಇವತ್ತು ಬಾಂಗ್ಲಾದಲ್ಲಿ ಹಿಂದೂಗಳ ಮಾರಣ ಹೋಮ ನಡೀತಾ ಇದೆ. ಬೀದಿ ಬೀದಿಯಲ್ಲಿ ಸಜೀವ ಬೆಂಕಿ ಹಾಕಿ ಸಾಯಿಸ್ತಾ ಇದ್ದಾರೆ. ಕಂಡ ಕಂಡಲ್ಲಿ ಹಿಂದೂಗಳನ್ನ ಹುಡುಕಿ ಹುಡುಕಿ ಕೊಲ್ತಾ ಇದ್ದಾರೆ. ಆದರೆ ಇವತ್ತಿನವರೆಗೂ ನಮ್ಮ ದೇಶದ ಯಾವುದೇ ಬಾಲಿವುಡ್ ಸ್ಟಾರ್ಗಳಾಗಲಿ, ಯಾವುದೇ ಇಂಡಿ ಕೂಟದ ನಾಯಕರಾಗಲಿ, ಯಾವುದೇ ಈ ದೇಶದ ರಾಜಕೀಯ ಧುರೀಣರು ಆಡಳಿತ ಪಕ್ಷವನ್ನು ಬಿಟ್ಟರೆ ಯಾರೂ ಕೂಡ ಒಂದೇ ಒಂದು ಸೊಲ್ಲೆತ್ತಲಿಲ್ಲ. ಅಲ್ಲಿ ಮಾರಣ ಹೋಮಕ್ಕೆ ತುತ್ತಾದ ಆ ಅಮಾಯಕ ಹಿಂದೂಗಳ ರಕ್ಷಣೆಯ ಬಗ್ಗೆ ಒಂದೇ ಒಂದು ವಿರೋಧ ಪಕ್ಷದಿಂದ ಯಾವುದೇ ಒಂದು ಹೇಳಿಕೆ ಬಂದಿಲ್ಲ. ಇದನ್ನ ನಾವು ಗಂಭೀರವಾಗಿ ಗಮನಿಸ. ಈಗ ಹೇಳ್ತೇವೆ ನಾವು, ಜಾಕಿರ್ ನಾಯ್ಕನ ಭಾಷಣವನ್ನ ಕೇಳಿದ್ರೆ ಕುರಾನ್ ಅಧ್ಯಾಯ ನಂಬರ್ 9 ಆಯತ್ ನಂಬರ್ 5ರಲ್ಲಿ ಏನಿದೆ, ಕಾಫೀರ್ ಅಂದ್ರೆ ಯಾರು, ಕಾಫೀರನ್ನು ಏನು ಮಾಡಬೇಕು, ಅವರನ್ನು ಯಾವ ರೀತಿ ಮುಗಿಸ್ಬೇಕು, ಅದೆಲ್ಲವೂ ಅಲ್ಲಿದೆ, ಬರೆದಿದೆ. ನಮ್ಮ ಧರ್ಮದ ಚೌಕಟ್ಟು ಏನೇನೋ ಅವ್ರು ಭಾಷಣ ಮಾಡ್ತಾರೆ, ಅದನ್ನು ಬಿಟ್ಬಿಡೋಣ.
काफिर मतलब जो इस्लाम को नहीं मानता, काफिर मतलब जो इस्लाम को नहीं मानता। इस्लाम में काफिर को मार देना चाहिए, काट देना चाहिए। इस्लाम में काफिर को मार देना चाहिए, काट देना चाहिए। कुरान में लिखा है जहां भी आप काफिर को पाएंगे, इंटू ब्रैकेट्स हिंदू, आप उनका कत्ल करो। आप अगर कुरान मजीद खोलेंगे, तर्जुमा पढ़ेंगे तो उसमें लिखा है जहां भी आप काफिर को पाएंगे कत्ल करो, लिखा है।
ನಮ್ಮ ದೇಶದಲ್ಲಿ ಬಹುತ್ವದಲ್ಲಿ ಏಕತ್ವ. ನೀವು ಬೇರೆ ದೇಶದಲ್ಲಿ ಬೇರೆ ಖಂಡಗಳಲ್ಲಿ ಅವರು ಯಾವ ರೀತಿಯಾದರೂ ಅವರು ಧಾರ್ಮಿಕವಾಗಿ ಬದುಕೊಂಡು ಹೋಗಲಿ, ನಮ್ಮ ದೇಶದ ಸಾಂವಿಧಾನಿಕವಾದಂಥ ಒಂದು ಚೌಕಟ್ಟಿನ ಒಳಗಡೆ ನಮ್ಮ ದೇಶದಲ್ಲಿ ಬದುಕಬೇಕಾದಂಥ ಬದುಕು ಅದು ಸಾಂವಿಧಾನಿಕವಾಗಿ ಬೇರೆಯೇ ಇದೆ ಅಂತ. ಇಲ್ಲಿ ನೀವು ನಮ್ಮ ಧರ್ಮ ಹೀಗೇಳುತ್ತೆ, ನಮ್ಮ ಮತ ಹೀಗೇಳುತ್ತೆ, ನಮ್ಮ ಭಗವದ್ಗೀತೆ ಹೀಗೇಳುತ್ತೆ, ನಮ್ಮ ಕುರಾನ್ ಹೀಗೇಳುತ್ತೆ, ನಮ್ಮ ಬೈಬಲ್ ಹೀಗೇಳುತ್ತೆ, ಆದ್ದರಿಂದ ನಾವು ಸಂವಿಧಾನ ಒಪ್ಪುವುದಿಲ್ಲ, ನಾವು ಸುಪ್ರೀಂ ಕೋರ್ಟ್ ಒಪ್ಪುವುದಿಲ್ಲ, ಪ್ರಜಾಪ್ರಭುತ್ವ ಬೇಡ, ನಾವು ನಮ್ಮ ಧರ್ಮದ ನೆಲೆಯಲ್ಲೇ ಬದುಕ್ತೇವೆ ಅಂತಂದರೆ ನೋ, ಅದು ಈ ದೇಶಕ್ಕಾಗೋದಿಲ್ಲ. ಯಾಕೆಂದರೆ ಮತ ಧರ್ಮದ ನೆಲೆಯಲ್ಲಿ ಈಗಾಗಲೇ ಅಪೇಕ್ಷೆ ಪಟ್ಟಂಥ ನೆಲವನ್ನು, ದೇಶವನ್ನು ಸ್ವತಂತ್ರ ಭಾರತದ ಆರಂಭದಲ್ಲೇ ಬಿಟ್ಟುಕೊಡಲಾಗಿದೆ. ಇಲ್ಲಿ ಈಗ ಬದುಕ್ತಾ ಇರುವಂಥದ್ದು ಈ ದೇಶದ ಔದಾರ್ಯದ ಬದುಕು. ಹಾಗಾಗಿ ಈ ದೇಶದ ಕಾನೂನು, ಈ ದೇಶದ ಸಂವಿಧಾನ, ಈ ದೇಶದ ಎಲ್ಲ ಸಾಂಸ್ಕೃತಿಕ ಆಶಯಗಳ ಮಧ್ಯೆ ಬಹುಸಂಖ್ಯಾತರೊಟ್ಟಿಗೆ ಬಹುತ್ವದಲ್ಲಿ ಏಕತ್ವದ ಒಂದು ಆ ಸೂತ್ರ ಸಂಧಾನದಲ್ಲಿ ಸೌಮ್ಯವಾಗಿ ಸಮ್ಯಕ್ ಭಾವದಿಂದ ಸಮಾಜ ಮತ್ತು ಸಮೂಹದ ಮಧ್ಯೆ ಬದುಕಲೇಬೇಕು. ಇದು ತತ್ವ, ಇದು ಸೂತ್ರ, ಇದು ಸಂವಿಧಾನ. ಆದರೆ ದುರಂತ ಏನು ಅಂತಂದರೆ, ನಮ್ಮ 140 ಕೋಟಿಗಳಲ್ಲಿ 87ಕ್ಕೂ ಹೆಚ್ಚು ಪರ್ಸೆಂಟು ನಾವಿದ್ದಂಥ ಹಿಂದೂಗಳು ಇವತ್ತು ನಾವು ಜಾತಿ, ವರ್ಗ, ಪಂಥ, ಪ್ರದೇಶ ಈ ಹಂತದಲ್ಲಿ ಅವರು ಬ್ರಾಹ್ಮಣರು, ಆ ಬ್ರಾಹ್ಮಣರಲ್ಲಿ ಒಂದಿಷ್ಟು ವಿಭಾಗ, ಲಿಂಗಾಯತರು ನಾವು ಹಿಂದೂಗಳಲ್ಲ ಅಂತ ಹೇಳೋದು, ಅಥವಾ ಎಡಗೈ ಬಲಗೈ, SC ST, ಈ ನಮ್ಮ ಹಿಂದೂ ಧರ್ಮದ ಒಳಗಡೆ ಇರುವಂಥ ಈ ವಿಷ ಇದೆಯಲ್ಲ, ಪ್ರತ್ಯೇಕತೆಯ ವಿಷ, ರಾಜಕೀಯವಾಗಿ ನಾವು ಪ್ರತ್ಯೇಕಗೊಳ್ಳುವಂಥ ವಿಷದ ವಾತಾವರಣ, ನಮ್ಮನ್ನು ಒಡೆದು ಆಳುವಂಥ ಈ ದರಿದ್ರ ರಾಜಕಾರಣ, ಈ ಎಲ್ಲದಕ್ಕೆ ನಾವು ಮನಸೋತು ಮನಗೊಟ್ಟು ನಾವು ಹಿಂದೂಗಳು ನಾವು ಒಗ್ಗಟ್ಟಾಗಲಿಲ್ಲ ಅಂತಾದರೆ, ನಾವು ಧ್ರುವೀಕರಣಗೊಳ್ಳಿಲ್ಲ ಅಂತಾದರೆ, ನಾವು ಈ ಭಾರತ, ಈ ದೇಶ, ಈ ಸನಾತನ ಧರ್ಮ, ಈ ದೇಶದ ಅಸ್ಮಿತೆ, ಈ ದೇಶದ ಆರಾಧನಾ ಸಂಸ್ಕೃತಿ, ನಮ್ಮ ಮಹಾಕಾವ್ಯಗಳು, ರಾಮ ಕೃಷ್ಣ, ಇವೆಲ್ಲವೂ ನಮ್ಮ ಬದುಕಿನ ಒಂದು ಪರಮೋಚ್ಚ ನೆಲೆಗಳು. ನಾವು ಆ ನೆಲೆಯಲ್ಲಿ ನಾವೆಲ್ಲರೂ ಒಂದಾಗಬೇಕು ಅನ್ನುವಂಥ ಒಂದು ಭಾವವನ್ನು ಇನ್ನಾದರೂ ನಾವು ಹೊಂದದೇ ಇದ್ದರೆ, ಬಾಂಗ್ಲಾದಲ್ಲಿ ಏನು ಆಗಿದೆ ನೋಡಿ, ಅದು ನಮ್ಮ ಬದುಕಿನ ಭವಿಷ್ಯಕ್ಕೆ ಖಂಡಿತವಾಗಿಯೂ ಅಪ್ಪಳಿಸಲಿದೆ. ಬೇರೆ ಮತವನ್ನು ದೂರುವುದು ಬೇಡ ನಾವು. ಅವರು ಹಾಗೆ ಬರ್ತಾರೆ, ಹೀಗೆ ಬರ್ತಾರೆ, ಭಯೋತ್ಪಾದಕರು, ಅದು ಇದು, ರಕ್ತಪಾತ ಎಲ್ಲವನ್ನು ಅದನ್ನು ಅದರದೇ ದಾರಿಯಲ್ಲಿ ಉತ್ತರ ಕೊಡಲಿಕ್ಕೆ ನಮ್ಮ ಸರ್ಕಾರ ಇದೆ, ಅದಕ್ಕೆ ಸಮಾಜ ಇದೆ, ಅದಕ್ಕೊಂದು ವರ್ಗ ಇದೆ, ಅದಕ್ಕೊಂದು ಪಂಥ ಇದೆ, ಅದಕ್ಕೆ ಅದರದೇ ಆದಂಥ ವ್ಯವಸ್ಥೆಗಳಿದೆ. ಆದರೆ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ದೈನಿಕ ಬದುಕು ಅಂತ ಬಂದಾಗ ನಾವೆಲ್ಲರೂ ಹಿಂದೂಗಳು ಒಗ್ಗಟ್ಟಾಗಬೇಕಾದಂಥ ತುರ್ತು ಹಿಂದಿಗಿಂತ ಈಗ ಬಹಳ ಬಹಳ ಇದೆ ಅನ್ನೋದನ್ನ ಪಾಕಿಸ್ತಾನ, ಬಾಂಗ್ಲಾ ಮತ್ತು ಮಿಡ್ಲ್ ಈಸ್ಟಿನ ಮುಸ್ಲಿಂ ರಾಷ್ಟ್ರಗಳು ವರ್ತಿಸ್ತಾ ಇರುವ ರೀತಿ, ಅವರು ಬೇರೆ ಎಲ್ಲ ಸಂದರ್ಭದಲ್ಲಿ ಮೋದಿಯವರನ್ನು ಆದರ್ಶ ಅಂತಾರೆ, ಬಹಳ ಅದ್ಭುತವಾದಂಥ ಫ್ರೆಂಡ್ ಅಂತಾರೆ, ಎಲ್ಲವನ್ನು ಅಂತಾರೆ. ಆದರೆ ಧಾರ್ಮಿಕತೆ ಅಂತ ಬಂದಾಗ, ಮತ ಅಂತ ಬಂದಾಗ, ಪಾಕಿಸ್ತಾನ ಅಂತ ಬಂದಾಗ ದುರಂಧರ್ ಸಿನಿಮಾವನ್ನ ಒಗ್ಗಟ್ಟಾಗಿ ನಿಷೇಧಿಸ್ತಾರೆ. ಹೆಚ್ಚೇನು ದೇಶದ ಹೊರಗಡೆ ಬಿಡಿ, ದೇಶದ ಒಳಗಡೆ ಇರುವಂಥ ಬಾಲಿವುಡ್ ಚಿತ್ರರಂಗದ ಮಹಾನ್ ಮಹಾನ್ ನಟರು ಅಂತ ಸ್ವಘೋಷಿತ ಈ ಕಂತ್ರಿಗಳು ನಮಗೆ ಬಹಳ ದೊಡ್ಡ ಸಾಕ್ಷಿಗಳಾಗಿ ನಿಲ್ತಾರೆ ಅಂತ ನೋಡಿ. ನೀವು ಪಾಕಿಸ್ತಾನ, ಬಾಂಗ್ಲಾದೇಶ ಅಥವಾ ಆಪರೇಷನ್ ಸಿಂಧೂರ ಅಥವಾ ನಮ್ಮ ಮೇಲೇನೆ ಕಲ್ಮ ಓದು ಅಂತೇಳಿ ಹಿಂದೂಗಳನ್ನು 26 ಜನರ ಮಾರಣ ಹೋಮ ಮಾಡಿದಾಗಲೂ ಮನೆಯಲ್ಲಿ ಗಣೇಶನ ಪೂಜೆ ಮಾಡಿ ನಾನು ಸೆಕ್ಯುಲರ್ ಅಂತ ಘೋಷಿಸಿಕೊಂಡಂಥ ಸಲ್ಮಾನ್ ಖಾನ್ನಿಂದ ಹಿಡಿದು ಯಾರೂ ಕೂಡ ಖಾನ್ಗಳು, ಯಾರೂ ಕೂಡ ಒಂದೇ ಒಂದು ಮಾತನ್ನು ಆಡಿಲ್ಲ, ಪ್ರತಿಕ್ರಿಯಿಸಿಲ್ಲ. ನಾವು ಇಂಥ ಸೂಕ್ಷ್ಮಗಳನ್ನು ಅರ್ಥ ಮಾಡಿಕೊಂಡು ನಾವು ನಮ್ಮವರು ನಮ್ಮದು ಅನ್ನುವಂಥ ನೆಲೆಯಲ್ಲಿ ಒಗ್ಗಟ್ಟಾಗದೇ ಇದ್ದರೆ ಮುಂದಿನ ದಿನ ನಮ್ಮ ತಲೆಮಾರುಗಳ ದಿನ ತುಂಬ ಕಾಠಿಣ್ಯವಾಗಿದೆ. ತುಂಬ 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 ದುರಂತದ ಬದುಕನ್ನು ನಾವು ಬದುಕಬೇಕಾಗಿದೆ. ಅದರ ಮಟ್ಟಿಗೆ ಮಾತೇ ಇಲ್ಲ. ಅವ್ರು ಹಾಗೆ, ಅವ್ರು ಹೀಗೆ, ಅವ್ರು ಹಾಗೆ, ಅವರು ಕಾಫಿರರು ಅಂತ ಹೇಳ್ತಾರೆ, ನಮ್ಮನ್ನು ಇದು ಮಾಡ್ತಾರೆ, ಬೇಕಾಗಿಲ್ಲ ಅಂತ. ನಮ್ಮ ನೆಲವನ್ನು, ನಮ್ಮ ನೆಲೆಯನ್ನು, ನಮ್ಮ ಅಸ್ತಿತ್ವವನ್ನು ನಾವು ಗಟ್ಟಿ ಮಾಡ್ಕೊಳ್ಳೋಣ. ನಮ್ಮ ಧಾರ್ಮಿಕತೆಯನ್ನು ನಾವು ಗಟ್ಟಿ ಮಾಡ್ಕೊಳ್ಳೋಣ. ನಮ್ಮ ಆರಾಧನಾ ಸಂಸ್ಕೃತಿಯನ್ನು ನಾವು ಕಾಪಿಡೋಣ. ನಾವೆಲ್ಲರೂ ಒಗ್ಗಟ್ಟಾಗೋಣ. ನಮ್ಮ ಹೆಣ್ಣುಮಕ್ಕಳಿಗೆ ಬುದ್ಧಿ ಹೇಳೋಣ. ನಮ್ಮ ಮಕ್ಕಳಿಗೆ ಜ್ಞಾನದ ಶಿಕ್ಷಣ ಕೊಡೋಣ ಧಾರ್ಮಿಕವಾಗಿ. ಇಂಥ ಕೆಲಸಗಳನ್ನು ನಾವು ಇನ್ನೂ ಮಾಡದೇ ಇದ್ದರೆ ಈ ಬಾಂಗ್ಲಾದ ಘಟನೆ ಭಾರತದಲ್ಲಿ ನಡೀಲಿಕ್ಕೆ ಹೆಚ್ಚು ದೂರ ಇಲ್ಲ ಅಂತ ಅನಿಸ್ತಾ ಇದೆ ನನಗೆ. ನಮ್ಮ ರಾಜಕಾರಣ ನಮ್ಮನ್ನು ಒಡೆದು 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 ಅಲ್ಲಿಯವರೆಗೆ ನಮ್ಮನ್ನು ತಂದು ಖಂಡಿತವಾಗಿ ನಿಲ್ಲಿಸ್ತೆ. ಏನೋ ಯೋಗ ಈ ಭಾರತದ್ದು, ಸಂಭವಾಮಿ ಯುಗ ಯುಗೆ ಅನ್ನುವ ಹಾಗೆ ಯದಯದಾಯಿ ಧರ್ಮಸ್ಯ ಮೋದಿಯವರು ಬಂದಿದ್ದಾರೆ. ಅವರು ಈ ದೇಶದ ಸಾಂಸ್ಕೃತಿಕ ಪುನರುತ್ಥಾನದ ಮಹಾಯಜ್ಞಕ್ಕೆ ಕೈ ಹಾಕಿದ್ದಾರೆ. ಸ್ವಾಭಿಮಾನಿ ಭಾರತವನ್ನು ಕಟ್ಟೋದ್ರತ್ತ ಅವರು ಬಹಳ ದೂರ ಸಾಗಿದ್ದಾರೆ. ಪಾಶ್ಚಿಮಾತ್ಯ ಹಿರಿಯಣ್ಣರ ಎಲ್ಲ ಷಡ್ಯಂತ್ರವನ್ನು ಮೀರಿ ಈ ಭಾರತ ಮಾತೆಯ ಮಾನ, ಪ್ರಾಣ, ಅದರ ಗೌರವ, ಅದರ ಸಾರ್ವಭೌಮತೆಯನ್ನು ಕಟ್ಟಬೇಕು ಅಂತ ಜೀವದ ಹಂಗು ತೊರೆದು ಹೋರಾಡ್ತಾ ಇದ್ದಾರೆ. ಅದು ಈ ದೇಶದ ಭಾಗ್ಯ, ಅದು ಈ ದೇಶದ ಪುಣ್ಯ, ಅದು ಈ ಹಿಂದೂ ಧರ್ಮದ, ಸನಾತನ ಧರ್ಮದ ಒಂದು ವರ್ತಮಾನದ ಯೋಗ ಅಂತ ನಾನು ಭಾವಿಸ್ತೇನೆ. ಹಾಗಾಗಿ ನಾನು ಹೇಳ್ತಾ ಇರುವಂಥದ್ದು, ನಾವೆಲ್ಲರೂ ಒಗ್ಗಟ್ಟಾಗಬೇಕು. ಆ ಒಗ್ಗಟ್ಟಾಗಬೇಕು ಅನ್ನೋದರ ಅರ್ಥ ಇನ್ನೊಂದು ಮತಧರ್ಮದ ವಿರುದ್ಧ ಕತ್ತಿ ಜಳಪಿಸ್ಲಿಕ್ಕೆ ಅಂತಲ್ಲ, ರಕ್ತಪಾತ ಮಾಡಲಿಕ್ಕೆ ಅಂತಲ್ಲ, ರುಂಡ ಚೆಂಡಾಡಲಿಕ್ಕೆ ಅಂತಲ್ಲ, ನಮ್ಮನ್ನು ನಾವು ಉಳಿಸ್ಕೊಳ್ಳಿಕ್ಕೆ, ನಮ್ಮ ಮನೆಯನ್ನು ನಾವು ಗಟ್ಟಿಯಾಗಿ ಇಟ್ಕೋಬೇಕು ಅಂತಂದ್ರೆ ನಾವು ಮನೆ ಮಂದಿ ಒಟ್ಟಾಗಿರ್ಬೇಕು. ಪಕ್ಕದ ಮನೆಯವನು ಹಾಳು ಬಿದ್ದೋಗ್ಲಿ, ಅವ್ನು ಬರ್ತಾನ, ಬಂದಾಗ ಎದುರ್ಸೋಣ, ನಾವು ಕಾಲ್ ಕಿತ್ತೋಗೋದು ಬೇಡ. ಇಂಥ ಪ್ರಜ್ಞೆ ನಮ್ಮ ಧರ್ಮದ ಪ್ರಜ್ಞೆ, ನಮ್ಮ ಇಡೀ ಗೀತೆಯ ತಾತ್ಪರ್ಯ, ನಮ್ಮ ಕಾವ್ಯದ ಒಂದು ಇಡೀ ಸಾರ ಸಂಗ್ರಹ, ಅದಕ್ಕಿಂತ ಮುಖ್ಯವಾಗಿ ವಿಶ್ವವೇ ಇವತ್ತು ತಮ್ಮದು ಅಂತ ಸ್ವೀಕರಿಸ್ತಾ ಇರುವಂಥ ಈ ಹಿಂದೂ ಧರ್ಮದ ಆಶಯವೇ ಸರ್ವೇ ಜನ ಸುಖಿನೋ ಭವಂತು. ಹಾಗಾಗಿ ಬಾಂಗ್ಲಾದ ಈ ಘಟನೆ ನಮ್ಮನ್ನು ಈಗಲಾದರೂ ಕಣ್ತೆರೆಸಬೇಕು, ಈಗಲಾದರೂ ಜ್ಞಾನೋದಯಕ್ಕೆ ನಮ್ಮನ್ನು ಮುಂದೆ ಮಾಡಬೇಕು, ಈಗಲಾದರೂ ನಾವು ಒಗ್ಗಟ್ಟಾಗಬೇಕು, ಒಂದಾಗಬೇಕು. ಅದಿಲ್ಲದೆ ಇದ್ದರೆ ನಮಗೆ ಭವಿಷ್ಯ ಇಲ್ಲ, ನೆನಪಿಡಿ. ಬಹಳ ಬಹಳ ದಾರುಣವಾದಂಥ ದಿನಗಳನ್ನು ನಮ್ಮ ತಲೆಮಾರು ಎದುರಿಸಬೇಕಾಗತ್ತೇನೋ ಅಂತ ನನಗೆ ಒಳಗಿಂದ ಬಹಳ ದುಗುಡ ಒಳಗಿಂದ ಬಹಳ ತಲ್ಲಣ ಕಳೆದ 2-3 ದಿನಗಳಿಂದ ತೀವ್ರವಾಗಿ ಕಾಡ್ತಾ ಇತ್ತು. ಹಾಗಾಗಿ ನಿಮ್ಮೆದುರು ನನ್ನ ನೋವನ್ನು ಹಂಚಿಕೊಂಡಿದ್ದೇನೆ. ನಿಮಗೇನು ಅನ್ನಿಸ್ತದೆ ಅನ್ನೋದನ್ನು ನೀವು ಕಮೆಂಟ್ಸ್ ಬಾಕ್ಸಲ್ಲಿ ನನ್ನೊಟ್ಟಿಗೆ ಸಂವಾದಕ್ಕೆ, ಚರ್ಚೆಗೆ ಅನುವಾಗುವ ಪ್ರಶ್ನೆಗಳನ್ನು ಅಥವಾ ಆತಂಕವನ್ನು ಏನಾದರೂ ಆಗಲಿ ಅದನ್ನು ಹಂಚ್ಕೋಬಹುದು. ಇಲ್ಲಿಯವರೆಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ತೆ.